800ರಿಂದ 1000 ಕೆಜಿ ಹೊಡೆಯುತ್ತೆ ಸರ್.
ಓಕೆ,
ಹಸಿ ಮೇವು ಹಾಕಿ, ಒಣ ಮೇವು ಹಾಕಿ, ಜೋಳ ಕಡ್ಡಿ ಹಾಕಿ, ಏನಾದ್ರೂ ಹಾಕಿ ಹಾಕಿ ಎಲ್ಲದಕ್ಕಾಗುತ್ತೆ.
ಏನು ಕುರಿ ಮೇಕೆ ಹಸುಗಳಿಗೆ ಎಲ್ಲದಕ್ಕೂ ಬರುತ್ತೆ.
3 HP 2800 RPM motor, copper winding.
okay
ಇದು ನೋಡಿ, ತಳ್ಕೊಂಡು ಹೋಗ್ಬೋದು, ತಳ್ಕೊಂಡು ಬರ್ಬೋದು. ಇದು ಮೇವು ಒಳಗಡೆ ತಳಂಗಿಲ್ಲ, ಜಸ್ಟ್ ಇಕ್ಕದ್ರಿ ಅದೇ ಹೇಳ್ಕೊಳ್ಳುತ್ತೆ.
ಓಕೆ, ಆಟೋಮ್ಯಾಟಿಕ್
ನಾನು ಇಕ್ಕಿಲ್ಲ,
ಆಟೋಮ್ಯಾಟಿಕ್.
ಅದು ಆ ತರ ಕಡೆ ಶಾರ್ಪ್ನೆಸ್ ಮುಟ್ಟಕ್ ಭಯ ಆಗ್ತಿದೆ.
ಓ ಹೋ ಹೋ, ಏನ್ ಸರ್ ಇದು?
ಲಾಂಗ್ ಬೇಕಾ ಲಾಂಗ್ ನೋಡಿ ಸರ್, ಅರ್ಧ ಅರ್ಧ ಇಂಚು, 1 ಇಂಚ್ ಅಲ್ಲ, ಅರ್ಧ ಇಂಚ್,
ಓಕೆ ಓಕೆ ಅಲ್ವಾ?
1 ಇಂಚ್ ಕಟ್ಟಾಗುತ್ತೆ ಆರಾಮಾಗಿ. 1000 ರೂಪಾಯಿ ಮಿಷಿನ್ ಇರೋದು ಕೇವಲ 22,000 ಕೊಡ್ತೀನಿ ಸರ್.
ಓಕೆ, 22,000ಕ್ಕೆ.
ಬೇರೆ 22,000ಕ್ಕೆ ನನ್ನ ಹತ್ರ ಒರಿಜಿನಲ್ಸ್ ಕೊಡ್ತೀನಿ. ಚಾಂಪಿಯನ್ ಪ್ರೋ ಮಹಾಬಾಹುಬಲಿ ನನ್ನ ಹತ್ರ ಇದೆ. ಇಂಜಿನ್ ಬೇಕಾ ಪೆಟ್ರೋಲ್ ಇಂಜಿನ್, ಎಲೆಕ್ಟ್ರಿಕ್ ಮೋಟರ್ ಬೇಕಾ ಎಲೆಕ್ಟ್ರಿಕ್ ಮೋಟರ್ ಕೊಡ್ತೀವಿ.
Okay
ಈ ಓಲ್ಡ್ is gold ಮಾಡಲು. ಇದಕ್ಕೆ 2 ಬ್ಲೇಡ್ಸ್ ಬರುತ್ತೆ, 3 ಬ್ಲೇಡ್ಸ್ ಬರುತ್ತೆ.
okay okay
2 blade 23,000, 3 blade 24,000. ಯಾವ್ದಾದ್ರು ಚಾಪ್ ಕಟ್ ತಗೊಳ್ಳಿ, ಜಸ್ಟ್ 2,000 ಅಡ್ವಾನ್ಸ್ ಮಾಡಿ, ಅವ್ರದ್ದು ಏನಾದ್ರು ಅಡ್ರೆಸ್ ಪ್ರೂಫ್ ಕಳಿಸ್ಲಿ, ಬುಕಿಂಗ್ ಮಾಡಿ ಕಳಿಸ್ತೀನಿ.
okay.
Just ಹಾಯ್ ಸರ್, ಅಬ್ದುಲ್ ಅವರೇ ಆರಾಮ, ಹೇಗಿದ್ದೀರಾ?
Hi sir, ನಮಸ್ತೆ. ಸೊ ನಾ ಚೆನ್ನಾಗಿದ್ದೀನಿ ಸರ್. ಈಗ chaffcutter ಬಗ್ಗೆ ಅಲ್ಲಿ ತುಂಬಾ ಜನ ಕೇಳ್ತಾ ಇದ್ರು, ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಹಸು ಸಾಕಾಣಿಕೆ. ಸರ್ ಈಗ ಯಾವ್ಯಾವ ವೇರಿಯಂಟ್ಸ್ ನಿಮ್ಮ ಹತ್ರ ಇದೆ ತಿಳಿಸ್ಕೊಡಿ ಸರ್ ಒಂದ್ಸರ್ತಿ.
ಅಬ್ದುಲ್ ಅವರೇ, chaffcutter ಸುಮಾರಿದೆ ನನ್ನ ಹತ್ರ. ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿ ಮತ್ತೆ ಏನ್ ಗುಣಮಟ್ಟ ಯಾವ ತರ ಏನಂತ ನಾನು ನಿಮಗೆ ಡೀಟೇಲ್ಸ್ ಆಗಿ ಕೊಡ್ತೀನಿ. ಫಸ್ಟ್ ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ.
Okay
ನನ್ನ ಹೆಸರು ಮೊಹಮ್ಮದ್ ಸುಹೇಲ್, ನಮ್ಮ ಕಂಪನಿ ಹೆಸರು ಅಗ್ರಿಶೈನ್. ಇದು ಹೊಸಕೋಟೆ ತಾಲೂಕು ಬೆಂಗಳೂರು ಗ್ರಾಮಾಂತರದಲ್ಲಿ ಇದೆ.
okay
ನಮ್ಮ ಕಂಪನಿ ಬಂದು ಸುಮಾರು 3 ವರ್ಷದಿಂದ ಎಲ್ಲರಿಗೆ ರೈತರಿಗೆ ಸೇವೆ ಮಾಡ್ತಿದೀವಿ. ನಮ್ದು ನಾರ್ತ್ ಕರ್ನಾಟಕ ಎಲ್ಲ ಬ್ರಾಂಚ್ ಮಾಡಿದೀವಿ ಸೆಟ್, ಯಾಕಂದ್ರೆ ಮೈಂಟೈನ್ ಮಾಡಕ್ ಆಗಿಲ್ಲ ಅಂತ ಅಲ್ಲೆಲ್ಲ ಕ್ಲೋಸ್ ಮಾಡಿದ್ವಿ. ಸದ್ಯಕ್ಕೆ ಒಂದೇ ಅಂಗಡಿ ಇರೋದು. ಮತ್ತೆ ನಂತರ ಡೀಲರ್ಶಿಪ್ ಬೇಕಂದ್ರೆ ಕೊಡ್ತೀವಿ. ಯಾರೋ ಬೇಕು, ಸಣ್ಣ ಪುಟ್ಟ ಮೆಕ್ಯಾನಿಕ್ ಇಲ್ಲ ಹೊಸ ಡೀಲರ್ಶಿಪ್ ಬೇಕು ಏನಾದಂದ್ರೆ ರೈತರು ಬಂದ ಯಾರು ಇಂಟ್ರೆಸ್ಟ್ ಇರೋರು ಮಾತ್ರ ಬಂದ್ ಕಾಂಟ್ಯಾಕ್ಟ್ ಮಾಡ್ಲಿ. ಅವ್ರಿಗೆ ಹೆಂಗ್ ಬೇಕು, ನಮ್ ಕಡೆಯಿಂದ ಏನ್ ಸಪೋರ್ಟ್, ಸ್ಪೇರ್ಸ್ ಆಗ್ಲಿ ಮಿಷಿನ್ ಆಗ್ಲಿ ಕೊಡಕ್ಕೂ ನಾವು ಇದು ಸಪೋರ್ಟ್ ಮಾಡ್ತೀವಿ. ಇವಾಗ ನಿಮ್ಗೆ ತೋರಿಸಿರೋದು chaffcutter ಬಗ್ಗೆ ಮಾಹಿತಿ.
ಓಕೆ
ಇದು ನೋಡಿ ಸರ್, ಇದು ಸ್ಟಾರ್ಟಿಂಗ್ ರೇಟ್.
okay
ಇವಾಗ ನಮ್ಮ ಹತ್ರ ಇರೋ ಚಾಪ್ ಕಟರ್ ಎಲ್ಲದಕ್ಕೂ ಅಷ್ಟೇ, ಯಾವ್ದಾದ್ರು ಚಾಪ್ ಕಟರ್ ತಗೊಳ್ಳಿ, ಜಸ್ಟ್ 2,000 ಅಡ್ವಾನ್ಸ್ ಮಾಡಿ, ಅವ್ರದ್ದು ಏನಾದ್ರು ಅಡ್ರೆಸ್ ಪ್ರೂಫ್ ಕಳಿಸ್ಲಿ, ಬುಕಿಂಗ್ ಮಾಡಿ ಕಳಿಸ್ತೀನಿ.
okay.
Just ನೋಡಿ, ಇವಾಗ ನಿಮ್ಗೆ VRL slip ನೋಡಿ, ಸುಮಾರು ಎಲ್ಲ ಕಡೆ ಕಳಿಸಿ.
ಎಲ್ಲ ಕಡೆ ಕಳಿಸಿದೆ ಸರ್, ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಯಲ್ಲೂ.
ಹೌದೌದು, ಕೊಪ್ಪಳ, ತಿಪಟೂರು, ಚಿಕ್ಕಮಗಳೂರು, ಕೊಪ್ಪಳ, ಮಹಾಲಿಂಗಪುರ, ಕೊಪ್ಪಾಳ್, ಮಹಾಲಿಂಗಪುರ, ಧಾರವಾಡ, ಬೇರೂರ್, ಶಿಕಾರಿಪುರ, ಕುಮಟಾ, ಶ್ರೀಗುಪ್ಪ, ಅಂದ್ರೆ ಎಲ್ಲ ಜಿಲ್ಲೆದಲ್ಲೂ ಕಳ್ಸಿದೀವಿ.
ಓಕೆ ಓಕೆ ಸರ್, ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಯಲ್ಲೂ ಕಳಿಸಿದೆ sir. Okay
Karnataka ಅಂತಲ್ಲ, ಆಲ್ ಓವರ್ ಇಂಡಿಯಾ ಕೂಡ ಕಳ್ಸಿದೀವಿ ಸರ್.
okay
ನಿಮ್ಗೆ ಗುಜರಾತ್ ಆಗ್ಲಿ, ಒಡಿಶಾ ಆಗ್ಲಿ, ಆ ಕಡೆ ಎಲ್ಲ ಕಳ್ಸಿ, ಮಹಾರಾಷ್ಟ್ರ ಆಗ್ಲಿ, ಎಲ್ಲಾ ಕಡೆ ನಮ್ ಮಿಷಿನ್ಸ್ ಹೋಗಿದೆ ಸರ್.
okay
okay, ಏನ್ ಗೊತ್ತಾ, ಕ್ವಾಲಿಟಿ ಇದೆ, ರೇಟ್ ಕಡಿಮೆ ಇದೆ, affordable price, wholesale plus retail ಎಲ್ಲರಿಗೂ ಕೊಡ್ತೀವಿ.
okay okay
ಇವಾಗ ತೋರಿಸ್ತಿರೋದು chaffcutter ಕಮ್ಮಿ ಬೆಲೆದಲ್ಲಿ ಆಗೋದು ಇದು.
okay okay okay
ಈ chaff cutter ನಮ್ಮ ಹತ್ರ ಇರೋದು 5 ಮಾಡೆಲ್ ಅಲ್ಲಿ, ಎಲ್ಲ ಮಾಡೆಲ್ ಅಲ್ಲಿ ಟೈರ್ ಇದೆ, ಎಳ್ಕೊಂಡ್ ಬರ್ಬೋದು, ಎಳ್ಕೊಂಡ್ ಹೋಗ್ಬೋದು ಈಸಿಯಾಗಿ, ಆರಾಮಾಗಿ ಆರಾಮಾಗಿ.
okay okay. ಈಸಿಯಾಗಿ ಮಹಿಳೆಯರ ಸಹಿತ ತಗೋಬಹುದು. ಓಕೆ
ಮತ್ತೆ ನಂತರ ಇದೇನು ಗೊತ್ತಾ, ಇದಕ್ಕೆ 2 ಬ್ಲೇಡ್ ಇರುತ್ತೆ.
ಓಕೆ
2 ಬ್ಲೇಡ್ ಇದಕ್ಕೆ ನಿಮ್ಗೆ ಒಬ್ಬೊಬ್ರು ಕಸ್ಟಮರ್, ಇದು ಎರಡು ಬ್ಲೇಡ್ ಇರುತ್ತೆ.
Okay
starting price ಇದೆ ಸರ್ ನಮ್ಮ ಹತ್ರ ಇರೋದು. ಸ್ಟಾರ್ಟಿಂಗ್ ಪ್ರೈಸ್ ನೋಡಿ, ಎರಡು ಬ್ಲೇಡ್ ಇದೆ, ಶಾರ್ಪ್ನೆಸ್ ಇದೆ.
okay
ಓಕೆನಾ? ಇದಕ್ಕೂ ಬಂದು ಮೋಟರ್ ಸಮೇತ, motor ಬೇಕಂದ್ರೆ ಮೋಟರ್, ಒಂದೊಂದ್ ಕಡೆ ಮೋಟರ್ ಇಲ್ಲ, ಕರೆಂಟ್ ಪೆಟ್ರೋಲ್ ಇಂಜಿನ್ ಬೇಕು ಅಂತಾರೆ.
okay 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 2 in 1.
ಅದಕ್ಕೆ ಪೆಟ್ರೋಲ್ ಇಂಜಿನ್ ಬೇಕಾ, ಪೆಟ್ರೋಲ್ ಇಂಜಿನ್ ಇದಕ್ಕೆ ಸೆಟ್ ಮಾಡಿ 2 in 1 ಯಾವ್ದಾದ್ರು ಒಂದು ತಗೊಂಡು ಯೂಸ್ ಮಾಡ್ಬೋದು ಆರಾಮಾಗಿ.
ಓಕೆ ಸರ್, ಇದ್ರ ಯಾವ ತರ ಎಷ್ಟು ಗಂಟೆಗೆ ಎಷ್ಟು ಕಟ್ ಆಗುತ್ತೆ ಈಗ?
ಸರ್ ಒಂದ್ ಗಂಟೆಗೆ 600 ಕೆಜಿ ವರೆಗೂ ಕಟ್ ಆಗುತ್ತೆ ಸರ್.
ಓಕೆ
400ರಿಂದ 600 ಕೆಜಿ ಕಟ್ ಆರಾಮಾಗಿ ಕಟ್ ಆಗುತ್ತೆ.
ಓಕೆ
ಹಿಡ್ಕೊಂಡ್ ಬಿಟ್ರೆ ಒಂದೊಂದ್ ಇಂಚ್ ಕಟ್ ಆಗುತ್ತೆ.
ಓಕೆ
ಹಂಗೆ ಬಿಟ್ರೆ ನಿಮ್ಗೆ 3ರಿಂದ 4 ಇಂಚ್ ಕಟ್ ಆಗುತ್ತೆ, ಸರಿನಾ?
ಓಕೆ ಸರ್, ಈಗ ಕುರಿ, ಮೇಕೆ, ಹಸು ಎಲ್ಲದಕ್ಕೂ
ಆದ ನಂತರ ಎಲ್ಲದಕ್ಕಾಗುತ್ತೆ, ಆಲ್ ಇನ್ ಒನ್ ಯೂಸ್ ಆಗುತ್ತೆ. 17,000 ರೂಪಾಯಿ ಬೇರೆ.
ಬರೀ 17,000 ರೂಪಾಯಿ.
ಹೌದು, ಇದ್ಮೇಲೆನೆ ಇದೆ, 2 HP motor ಅಂತ ಮೇಲೆನೆ ಬರ್ದಿದೆ. 1400 RPM ಅಲ್ಲಿ ನಡೆಯುತ್ತೆ.
ಓಕೆ
ಆದ ನಂತರ ಇದು old is gold model, ಗೋಟಿ ಮಾಡಲ್ ಅಂತಾರೆ.
okay, ಇನ್ನು ಟ್ರೆಂಡಿಂಗ್ ಅಲ್ಲಿ ಇದೆ, ಇನ್ನು ಟ್ರೆಂಡಿಂಗ್ ಅಲ್ಲಿ ಇದೆ.
ಟ್ರೆಂಡಿಂಗ್ ಅಲ್ಲಿ ಇದು ಓಲ್ಡ್ is gold ಮಾಡಲು. ಇದಕ್ಕೆ 2 ಬ್ಲೇಡ್ಸ್ ಬರುತ್ತೆ, 3 ಬ್ಲೇಡ್ಸ್ ಬರುತ್ತೆ.
ಓಕೆ ಓಕೆ,
2 ಬ್ಲೇಡ್ 23,000, 3 blade 24,000. Old is gold model, fan model ಅಂತೀವಿ, ಫ್ಯಾನ್ ಮಾಡಲ್ 23,000 2 blade, 3 blade ಬಂದು 24,000.
ಏನಿದೆ sir rate? 2 blade. Okay ಓಕೆ,
ಆದ ನಂತರ ಇದು ಮುಂಚೆನೆ ನಿಮ್ ವಿಡಿಯೋದಲ್ಲಿ ತೋರಿಸಿದೀನಿ, 25,000 ಕೊಡ್ತಿದ್ದೆ ಕೇವಲ ಇವಾಗ.
ಹೌದು. ಓಕೆ
ಯಾಕಂದ್ರೆ ಮುಂಚೆ ನಂದು ಕಮ್ಮಿ ಒಂದೆರಡು 5 10 ಪೀಸ್ ಹಂಗ್ ತಗೊಳ್ತಿದ್ದೆ. ಇವಾಗ 30 40 ಪೀಸ್ ಬಲ್ಕ್ ತಗೊಳ್ತಿರೋದು, ಒಳ್ಳೆ ಡಿಸ್ಕೌಂಟ್ ಸಿಗ್ತಿದೆ.
ಓಕೆ,
ಅದ್ಕ ನಮ್ ರೈತರಿಗೂ ಡಿಸ್ಕೌಂಟ್ ಕೊಡೋಣ. ಇದು 25,000 ರೂಪಾಯಿ ಮಿಷಿನ್ ಇರೋದು, ಕೇವಲ 22,000 ಕೊಡ್ತೀನಿ ಸರ್, ಬೇರೆ 22,000ಕ್ಕೆ.
ಖಂಡಿತ ಸರ್. ಓಕೆ, 22,000ಕ್ಕೆ.
ಇದು ಮ್ಯಾಟ್, ಇದಕ್ ನೋಡಿ, ಹೌದು ಇದು ಮ್ಯಾಟ್, ಅದೇ ಹೇಳ್ಕೊಳ್ಳುತ್ತೆ.
ಓಕೆ, ಮ್ಯಾಟ್ ಬರುತ್ತೆ. ಓಕೆ, ಆಟೋಮೆಟಿಕ್ ಡಿಟೆಕ್ಟ್ ಮಾಡುತ್ತೆ.
ಹೌದು, ಇದು 4 blade, double side sharpness.
Double type, double side sharpness mat.
ಹೌದು ಹೌದು ಹೌದು.
Sir ಎಷ್ಟು ಸರ್ ಗಂಟೆಗೆ ಎಷ್ಟು ಬರುತ್ತೆ ಇದರಲ್ಲಿ?
ಗಂಟೆಗೆ ಸರ್ ಇದು ಔಟ್ಪುಟ್ ನೀವು ಹೇಳಿದ್ರೆ ಆಶ್ಚರ್ಯ ಪಡ್ತೀರಾ, ಅಷ್ಟಾಗುತ್ತಾ ಅಂತ. ಸಣ್ಣದಿದ್ರೇನು ಲಿಟಿಲ್ ಮಾಸ್ಟರ್ ಅಂತೀವಿ ಇದಕ್ಕೆ. ಸಣ್ಣ ಮಿಷಿನ್ ಇದ್ರೆ 800ರಿಂದ 1000 ಕೆಜಿ ಹೊಡೆಯುತ್ತೆ ಸರ್.
ಓಕೆ,
ಹಸಿ ಮೇವು ಹಾಕಿ, ಒಣ ಮೇವು ಹಾಕಿ, ಜೋಳ ಕಡ್ಡಿ ಹಾಕಿ, ಏನಾದ್ರೂ ಹಾಕಿ, ಏನಾದ್ರೂ ಹಾಕಿ ಎಲ್ಲದಕ್ಕಾಗುತ್ತೆ.
ಏನಾದ್ರೂ ಹಾಕಿ ಕುರಿ, ಮೇಕೆ, ಹಸುಗಳಿಗೆ ಎಲ್ಲದಕ್ಕೂ ಬರುತ್ತೆ.
ಇದಕ್ಕೆ 3 HP 2800 RPM motor, copper winding.
okay,
ಇದು ನೋಡಿ ತಳ್ಕೊಂಡು ಹೋಗ್ಬೋದು, ತಳ್ಕೊಂಡು ಬರ್ಬೋದು ಆರಾಮಾಗಿ.
ಈಸಿ. ಓಕೆ
ಆದ ನಂತರ ಇದನ್ನು same 3 HP copper winding motor, 2800 RPM.
okay, 3 HP ಇದು.
ಹೌದು, ಸೇಮ್ ಇದಕ್ಕೂ ಬ್ಲೇಡು.
ಓಕೆ,
ಇದರಲ್ಲಿ ಏನ್ ಅಡ್ವಾಂಟೇಜ್ ಅಂದ್ರೆ ಇದು ನೋಡಿ ಸ್ವಲ್ಪ ಅಡ್ವಾನ್ಸ್ ಆಗಿದೆ ಇದು.
ಅಡ್ವಾನ್ಸ್ ಇನ್ನು ಹೊಸಾಗಿ ಅಪ್ಗ್ರೇಡ್ ಮಾಡಿದ್ದಾರೆ.
ಹೌದು ಹೌದು ಹೌದು, ಇದಕ್ಕೂ ಅಷ್ಟೇ 4 ಬ್ಲೇಡ್ ಇದೆ.
ಕ್ವಾಲಿಟಿ ಗುಣಮಟ್ಟ, ಓ ಫುಲ್ ಶಾರ್ಪ್ನೆಸ್.
ಆದ ನಂತರ ಗೇರ್ ಸಿಸ್ಟಮ್, 1 ಇಂಚ್ ಬೇಕಾ, ಅರ್ಧ ಇಂಚ್ ಬೇಕಾ, ಆರಾಮಾಗಿ ಗೇರ್.
ಓಕೆ ಓಕೆ, ಕುರಿ ಬೇಕಾದ್ರೆ ಕುರಿಗೆ, ಹಸುಗಳಿಗೆ ಬೇಕಾದ್ರೆ ಹಸುಗೆ.
ಹಸುಗ್ ಬೇಕಾ ಯಾವ್ದು, ಇದನ್ನು ಅಷ್ಟೇ 800ರಿಂದ 1000 ಕೆಜಿ ಹೊಡೆಯುತ್ತೆ ಸರ್.
ಗಂಟೆಗೆ ಗೇರ್ ಮಾಡಲ್.
ಹೌದು ಹೌದು, ಗೇರ್ ಮಾಡಲ್. ಆದ ನಂತರ ನಮ್ಮ ರೈತರದ ಇಷ್ಟವಾದ, ನಮ್ಮಲ್ಲಿ ಪಾಪ್ಯುಲರ್ ಆದ, ಅಂದ್ರೆ ಒಂಥರ ಏನಂದ್ರೆ ಈ model full demand, high demand, high demand ಎಲ್ಲ ರೈತರಿಗೆ ಈ ಮಾಡಲ್ ಎಲ್ಲೂ ಇಲ್ಲ.
Okay ಓಕೆ, full demand. Okay okay ಗಜ ಗಜ ತರ ಇದೆ.
ಗಜ. ಇನ್ನೊಂದೇನ್ ಗೊತ್ತಾ ಈ ಮಾಡೆಲ್ ಸ್ಪೆಷಾಲಿಟಿ?
ಓಕೆ.
ಒಳ್ಳೆ ಮಾಡೆಲ್ ಇದ್ರೆ ಕಾಪಿ ಆಗುತ್ತೆ.
ಓಕೆ.
ಈ ಮಾಡೆಲ್ ನನ್ ಮಾಡೆಲ್ ಚಾಂಪಿಯನ್ ಪ್ರೋ ಮಹಾಬಾಹುಬಲಿ, ಇದ್ ಹೆಸರು Mahabahubali champion pro.
Mahabahubali. Okay.
ಎರಡು ಹೆಸರು ನಾನು ತರಿಸ್ತೀನಿ.
ಓಕೆ.
ಇದು ನೋಡ್ಕೊಂಡು ಸುಮಾರು ಕಾಪಿ ಬಂದಿದೆ.
ಓಕೆ.
ನನ್ನ ಹತ್ರ ಒರಿಜಿನಲ್ಸ್ ಕೊಡ್ತೀನಿ. ಚಾಂಪಿಯನ್ ಪ್ರೋ ಮಹಾಬಾಹುಬಲಿ ನನ್ನ ಹತ್ರ ಇದೆ.
Okay.
ಅದ್ಬಿಟ್ಟು ಸುಮಾರು ಕಾಪಿನೂ ಬಂದ್ಬಿಟ್ಟಿದೆ.
Okay.
Copy ಯಾವಾಗ ಆಗುತ್ತೆ ಅಂದ್ರೆ ಒರಿಜಿನಲ್ ಚೆನ್ನಾಗಿದ್ರೆ, ಚೆನ್ನಾಗಿ ಓಡಿದ್ರೆ ಅದು ಕಾಪಿ ಆಗುತ್ತೆ.
ಓಕೆ.
ಆದ ನಂತರ ಇಲ್ಲಿ ನೋಡಿ, ಇದಕ್ಕೂ ಅಷ್ಟೇ.
ಓಕೆ.
ಇದು ಫಸ್ಟ್ ಇಂಜಿನ್ ಏನಂದ್ರೆ, ಇಂಜಿನ್ ಬೇಕಾ ಇಂಜಿನ್ ಕೊಡ್ತೀವಿ, ಕರೆಂಟ್ ಇದು.
ಕರೆಂಟ್ ಇಂದು. ಓಕೆ.
ಇಲ್ಲ ಪೆಟ್ರೋಲ್ ಬೇಕಾ ಪೆಟ್ರೋಲ್ ಇಂಜಿನ್ ಬೇಕಾ ಪೆಟ್ರೋಲ್ ಇಂಜಿನ್, ಎಲೆಕ್ಟ್ರಿಕ್ ಮೋಟರ್ ಬೇಕಾ ಎಲೆಕ್ಟ್ರಿಕ್ ಮೋಟರ್ ಕೊಡ್ತೀವಿ.
ಪೆಟ್ರೋಲ್ ಕೊಡ್ತಾರೆ. ಓಕೆ.
ಇದಕ್ ನಂತರ ಇದು ನೋಡಿ ಹೆವಿ ಸರ್.
ಎಷ್ಟು HP ಇದೆ ಸರ್ ಮೋಟರ್ ಇದು?
ಇದು 3 HP motor, copper winding, 100% copper winding, 2800 RPM.
ಪೂರಾ copper winding. same ಇದನ್ನು ತಳ್ಬೋದು ಆರಾಮಾಗಿ.
ಹೌದು, ಆರಾಮಾಗಿ ತಳ್ಕೊಂಡು ಹೋಗ್ಬೋದು, ತಳ್ಕೊಂಡು ಬರ್ಬೋದು.
ಸರ್ ಸಿಂಗಲ್ ಪೇಸ್ ಅಲ್ಲ ಏನದು?
ಎಲ್ಲ ಮನೆ ಕರೆಂಟ್ ಸರ್, ಯಾವ್ದು ತೋಟ ಇದು ಕರೆಂಟ್ ಇಲ್ಲ.
ಎಲ್ಲ ಮನೆ ಕರೆಂಟ್.
ಇಲ್ಲಿ ನೋಡಿ ಸರ್, ನಾಲ್ಕ್ ಕಡೆ ಶಾರ್ಪ್ನೆಸ್, ಮುಟ್ಟಕ್ ಭಯ ಆಗ್ತಿದೆ, ಮುಟ್ಬೇಡಿ, ಫುಲ್ ಶಾರ್ಪ್ನೆಸ್ ಇದೆ, ನಾಲ್ಕ್ ಕಡೆ ಇದೆ.
ಓ ಹೋ ಹೋ, ಏನ್ ಸರ್ ಇದು? ಓಕೆ. ಓಕೆ. ಓಕೆ.
ಆ ನಂತರ ಇದು ನೋಡಿ, 80 ಕೆಜಿ ಬರುತ್ತೆ ಸರ್, 80 ಕೆಜಿ ಬರುತ್ತೆ.
80 ಕೆಜಿ.
ಇದು ಪ್ರೈಸ್ 30,000 32,000 ಮಾಡ್ತಿದ್ದಾರೆ.
ಓಕೆ.
ಕೇವಲ ಕೇವಲ 27,000 ಕೊಡ್ತೀನಿ.
ಬರೀ 27,000ಕ್ಕೆ ಎರಡು.
ಹೌದು. ಆದ ನಂತರ ಇದು ಬಂದು 27,000 ಮುಂಚೆ ಕೊಡ್ತಿದ್ದೆ, ಇವಾಗ ಹೋಲ್ಸೇಲ್ ಪ್ರೈಸ್ ರಿಟೇಲ್ ಮಾಡೋದ್ರಿಂದ ಕೇವಲ ಕೇವಲ 24,000 ಕೊಡ್ತೀನಿ ಸರ್, 24,000 ಕೊಡ್ತೀನಿ.
ಓಕೆ. ಓಕೆ. ಬರೀ 24,000ಕ್ಕೆ.
ಅದ್ ಜೊತೆಗೆ ಯಾರ ರೈತರು ತಗೊಳ್ಳಿ, ರೇನ್ ಕೋಟ್ ಒಂದು ಕೊಡ್ತೀನಿ ಸರ್.
ಓಕೆ. ಫ್ರೀ ಆಗಿ ಯಾವಾಗ್ಲೂ.
ಯಾವ್ದೇ ತಗೊಳ್ಳಿ ಚಾಪ್ ಕಟ್ರು ರೇನ್ ಕೋಟ್ ಕೊಡ್ತೀನಿ.
ಓಕೆ.
ಇಂಜಿನ್ ಇದ್ರದ್ದು ಇಂಜಿನ್ ಬೇಕಾ ಇಂಜಿನ್ ಕೊಡ್ತೀನಿ.
ಸರ್ ಈಗ ಇದ್ರದ್ದು ಗಂಟೆಗೆ ಎಷ್ಟು ಬರುತ್ತೆ ಔಟ್ಪುಟ್?
ಇದೂನು ಅಷ್ಟೇ ಸರ್, 800 ರಿಂದ 1000 ಕೆಜಿ ಬರುತ್ತೆ.
ಓಕೆ.
ಗೇರ್ ಬೇಕಾ ಗೇರ್ ಹಾಕೊಂಡ್ಬೋದು ಆರಾಮಾಗಿ ಸರ್.
ಎಲ್ಲೆಲ್ಲಿ ಯೂಸ್ ಮಾಡ್ಕೋಬಹುದು ಸರ್ ಇದನ್ನ? ದೊಡ್ಡ ದೊಡ್ಡ
ಈ ತರ ಬಿಲ್ಡ್ ಕ್ವಾಲಿಟಿ, ಈ ತರ ಆರಾಮಾಗಿ 100 ಕುರಿ, ಒಂದ್ 30-40 ಹಸು ಆರಾಮಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು ಸರ್ ಗಂಟೆಗೆ ನಿಮಗೆ.
ಒಂದು 100 ಕುರಿ, 50 ಹಸು, 100. ಓಕೆ. ಮಹಾಬಾಹುಬಲಿ.
ಹೌದು, ನನ್ನ ಹತ್ರ ಹುಲ್ಲಿಲ್ಲ, ಕಬ್ಬು ಮತ್ತೆ ಕಬ್ಬುದು ವೇಸ್ಟ್ ಇದೆ.
ಓಕೆ.
ಇದೇ ನಿಮ್ಗೆ ಡೆಮೋ ಮಾಡಿ ತೋರಿಸ್ತೀನಿ. ನಿಮ್ದೇ ಬಾರ್ ಕಬ್ಬು ಹಿಡಿತಿದೆ ನೋಡಿ ಸರ್.
ಕಬ್ಬು ಆಗುತ್ತೆ ಸರ್ ಇದರಲ್ಲಿ?
ಹೌದು, ಶಾರ್ಟ್ ಇದ್ ಮಾಡಿ ತೋರಿಸ್ತೀನಿ, ಒಂದ್ ಅರ್ಧ ಅರ್ಧ ಇಂಚ್ ಕಟ್ ಮಾಡೋದ್ ತೋರಿಸ್ತೀನಿ, ಆಮೇಲೆ 1 ಇಂಚ್ ತೋರಿಸ್ತೀನಿ ನೋಡಿ ಸರ್.
ಓಕೆ. ಓಕೆ.
ಆನ್ ಮಾಡ್ತೀನಿ ನೋಡಿ ಸರ್.
ಓಕೆ.
ನೋಡಿ ಸರ್, ಅರ್ಧ ಅರ್ಧ ಇಂಚು, 1 ಇಂಚ್ ಅಲ್ಲ ಅರ್ಧ ಇಂಚು.
ಓಕೆ.
ನಿಮ್ಗೆ 1 ಇಂಚ್ ಗೇರ್ ಹಾಕಿ ತೋರಿಸ್ತೀನಿ ಸರ್.
ಓಕೆ. ಕಬ್ಬು ಈ ತರ ಕಟ್ ಆಗುತ್ತಲ್ವಾ?
ಇಲ್ಲಿ ನೋಡಿ. ಹೌದು ಹೌದು, ಕಬ್ಬೆ ಕಟ್ ಆಗುತ್ತೆ ಅಂದ್ರೆ ನಿಮ್ ಮೇವ್ ಹೆಂಗಿರುತ್ತೆ ನೋಡಿ.
Okay. Okay.
ಹೋಗ್ಬಿಟ್ಟು ಹಾಕಿದೀನಿ, ಲಾಂಗ್ ಅಲ್ಲಿ ಹೆಂಗ್ ಕಟ್ ಆಗುತ್ತೆ ನೋಡಿ.
Okay. ಓಕೆ. ಓಕೆ.
ಮೇವ್ ಇದು ಕಪ್ ಖಾಲಿ ಆಗಿದೆ, ಅದ್ರದ್ದು ರಸ ಹಾಕ್ತೀನಿ, ಇದು ಹೆಂಗ್ ಕಟ್ ಆಗುತ್ತೆ ನೋಡಿ.
Okay.
1 1 inch sir, 1 1 inch cut ಆಗುತ್ತೆ ಆರಾಮಾಗಿ.
Okay. ಅಲ್ವಾ? ಓಕೆ.
ಹೌದು, ಇನ್ನ ನೋಡಿ ಸರ್, ಹಾಕ್ತೀನಿ ನೋಡ್ತಾ ಇರಿ.
ಜಸ್ಟ್ ಮೇವ್ ಇಕ್ಕಿದ್ರೆ ಸಾಕು.
ಓಕೆ
ಇದಕ್ಕೆ ಈ ಮಾಡೆಲ್ ಇದೆಯಲ್ಲ ಸರ್, ಸ್ಪೆಷಲಿ ಏನ್ ಗೊತ್ತಾ, ನಮ್ಮ ಕರ್ನಾಟಕ ಹೌದು ಹೌದು, ಹೆವಿನೂ ಇದೆ.
ಓಕೆ, ಫುಲ್ ಡಿಸೈನ್ ಇದೆ ಸರ್ ಅಲ್ವಾ? ಓಕೆ
ನಮ್ ಇದು ಸ್ಪೆಷಲ್ ಏನು ಗೊತ್ತಾ, ನಾರ್ತ್ ಕರ್ನಾಟಕದಲ್ಲಿ ರೈತರು ಕರೆಂಟ್ ಸಮಸ್ಯೆ ಜಾಸ್ತಿ, ಅವ್ರು ಬೇಕಾ ಪೆಟ್ರೋಲ್ ಇಂಜಿನ್ ಹಾಕೊಡ್ತೀನಿ.
ಓಕೆ, ಹೌದು, ಪೆಟ್ರೋಲ್ ಬೇಕಾದ್ರೆ ಹಾಕೊಡ್ತೀರಿ, ಕರೆಂಟ್ ಇರ್ಲಿ ಹೋಗ್ಲಿ ಏನಾದ್ರು ಮಾಡ್ಕೊಳ್ಳಿ.
ಪೆಟ್ರೋಲ್ ಹೌದು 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 ಹೌದು, ಪೆಟ್ರೋಲ್ ಇಂಜಿನ್ ಒಂದ್ petrol engine ಹಾಕಿ ಚಾಪ್ ಕಟ್ರನ್ನು ಕೊಡ್ತೀನಿ sir.
Okay okay, super sir, super ಅಲ್ವಾ ಸರ್?
okay sir, ನೋಡಿ ಸರ್ ಹೆಂಗ್ ಕ್ಲೀನ್ ಆಗಿ ಕಟ್ ಆಗಿದೆ ನೋಡಿ ಸರ್.
ಯಾವ ತರ ಬೇಕಾದ್ರೆ ಹಸಿ ಮೇವು ಹಾಕೋಬಹುದು, ಏನ್ ಬೇಕಾದ್ರೆ ಹಾಕೋಬಹುದು
ಹಸಿಮೆ ಒಣ ಮೇವು ನೋಡಿ, ಕಬ್ಬು ಹೆಂಗ್ ಕ್ಲೀನ್ ಆಗಿ ಕಟ್ ಆಗಿದೆ ನೋಡಿ ಸರ್, ಪುಡಿ ಪುಡಿ ಆಗಿದೆ sir.
ಅಲ್ವಾ? Okay, super sir.
Okay, Safety ಕೂಡ ಇದೆ ಸರ್, ಆತರ ಏನಿಲ್ಲ, ಎರಡು ರೋಲರ್ ಇದೆ, ಸೇಫ್ಟಿ ಕೂಡ ಇದೆ ಸರ್.
Safety ಇದೆ ಅಲ್ವಾ? ಓಕೆ
ನೋಡಿ, ಇದು ಮೇವು ಒಳಗಡೆ ತಳಂಗಿಲ್ಲ, ಜಸ್ಟ್ ಇಕ್ಕದ್ರಿ ಅದೇ ಹೇಳ್ಕೊಳ್ಳುತ್ತೆ.
okay, automatic. Okay okay,
ಇವಾಗ ಆನ್ ಮಾಡ್ತಾರೆ, ನಾನು ಇಕ್ಕಿಲ್ಲ,
automatic.
ಅದು ಆಟೋಮೆಟಿಕ್ ಇಕ್ಕಿದ್ರೆ ಸಾಕು, ಅದೇ ಹೇಳ್ಕೊಳ್ಳುತ್ತೆ, ಅದೇ ಕ್ಲೀನ್ ಆಗಿ ಹೇಳ್ಕೊಳ್ಳುತ್ತೆ, ಹೇಳ್ಕೊಂಡು ಕ್ಲೀನ್ ಆಗಿ
Okay okay
ಅದೇ ಹೇಳ್ಕೊಂಡು ಕ್ಲೀನ್ ಆಗಿ ಮಾಡ್ಕೊಡ್ತೀವಿ
okay. ಈಗ ಡೀಲರ್ಶಿಪ್ ಬಗ್ಗೆ ಏನಂತ ಹೇಳ್ತೀರಾ?
ಸರ್. ಡೀಲರ್ಶಿಪ್ ಬಗ್ಗೆ ನಾನು ಏನಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಬನ್ನಿ ನಮ್ ಜೊತೆ ಕನೆಕ್ಟ್ ಆಗಿ, ನಾನು ನೀವು ಸೇರಿ ರೈತರ ಒಂದು ಒಳ್ಳೆ ಐಟಮ್ ಅನ್ನು ಕೊಡೋಣ. ಪವರ್ ವೀಡರ್ ಆಗಿ, ಚಾಫ್ ಕಟರ್ ಆಗಿ, ಬ್ರಷ್ ಕಟರ್ ಆಗ್ಲಿ, ಏನ್ ಬೇಕು ಹೋಲ್ಸೇಲ್ ಅಲ್ಲಿ ನಾನ್ ನಿಮ್ಗೆ ಕೊಡ್ತೀನಿ. ನೀವು ಅಲ್ಲಿ ಇಟ್ಕೊಂಡು ಒಂದ್ ಸ್ವಲ್ಪ ಪೇಮೆಂಟ್ ಇಟ್ಕೊಂಡು ಲಕ್ಷಾಂತರ ದುಡೀರಿ ತಿಂಗಳಿಗೆ. ಒಳ್ಳೆ ಕ್ವಾಲಿಟಿ ಕೊಡಿ, ಒಳ್ಳೆ ಪ್ರಾಡಕ್ಟ್ ಕೊಡಿ. ನೀವು ಲಕ್ಷಾಂತರ ದುಡಿಯೋದು ಬೇಕಾಗಿಲ್ಲ, ಜಸ್ಟ್ ಒಳ್ಳೆ ಕ್ವಾಲಿಟಿ ಕೊಟ್ರೆ ಲಕ್ಷಾಂತರ ನಿಮ್ ಹಿಂದೆ ಬರುತ್ತೆ. ಲಕ್ಷಾಂತರ ಲಕ್ಷಾಂತರ ನೀವು ದುಡಿಬಹುದು.
ಓಕೆ, ಡಿಸ್ಟ್ರಿಬ್ಯೂಟರ್ ತಗೊಳ್ಳಿ.
ಕಾಂಟ್ಯಾಕ್ಟ್ ಮಾಡಿ, ನೀವು ಮಾಡಕ್ ಡಿಸ್ಟ್ರಿಬ್ಯೂಟರ್ ತಗೊಳ್ಳಿ, ಅಲ್ಲೇ ನಿಮ್ ಮಿಷಿನ್ಗೆ ಕಳಿಸ್ತೀನಿ. ಸರ್ವಿಸ್ ಏನಾದ್ರು ಇಶ್ಯೂ ಇದ್ರೆ ರೈತರು ಬೇಕಾದ್ರೆ ನಿಮ್ಮ ಅಡ್ರೆಸ್ ಕೊಡ್ತೀನಿ, ಅಲ್ಲಿ ಬಂದು ಸರ್ವಿಸ್ ಮಾಡ್ಕೊಳ್ಬೋದು, ಒಳ್ಳೆ ಇದನ್ನು ಮಾಡ್ಕೊಳ್ಬೋದು. ನೀವು ರೈತರ ಇದು ಐಟಮ್ ಮಾಡಿ ಲಕ್ಷಾಂತರ ನಿಮ್ ಹಿಂದೆ ಬರುತ್ತೆ. ಕಾಸಿಂದ ಅಂತ ಹೋಗ್ಬೇಡಿ, ನೀವು ಮಿಷಿನ್ ಅನ್ನು ಸೇಲ್ ಮಾಡಿ, ಕಾಸು ನಿಮ್ ಹಿಂದೆ ಬರುತ್ತೆ. ಕ್ವಾಲಿಟಿ ಆಗ್ಲಿ ಪ್ರಾಡಕ್ಟ್ ಆಗ್ಲಿ ಇದ್ರಿಂದ ನಿಮ್ಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ ಸರ್.